ಯಾಕ?
ಮಾಸ್ತರ ಮೂರು ಮಂದಿ ಮಾಸ್ತರ್ಗಳು ತಲಿ ಖರ್ಚು ಮಾಡಿ ಇವತ್ತು ಹೊತ್ತು ಏರೋ ಮಟ್ಟವನ್ನು ಮಾತು ಹೇಳ್ತೀನಿ ನಿನಗ.
ಹೌದ್, ಯಾರ್ಯಾರಪ್ಪ ಮೂರ್ ಮಂದಿ ಅದ್ರಾಗ?
ಇನ್ನು ಮೊದಲು ಕೇಳು ವಿಷಯ.
ಹೌದು ಹೌದು,
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ
ಹೌದ್ರಿಪ್ಪ, ಹೌದು.
ಶಿಕ್ಷೂರ ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೇಳ್ತಾ ಹಾಡಂದ. ಹೌದು
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಅಂತ ಹೇಳುತ್ತಾ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದ ಹೇಳ್ತಾ ಹೌದು ಹೌದ್ರಿಪ್ಪ. ಸಲ್ಲಿಸುತ್ತಾ ಯಾವ್ಯಾವ್ರಿಪ್ಪ ಅವು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕ್ಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ ಶರಣಿ ಸೂರಮ್ಮದೇವಿಯ ಸುತ ಭರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಏನಾಗಿತ್ರಪ್ಪ? ಬಂದು ಮೇಲೆ ಹೌದು ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಯಾರಿಪ್ಪ ಅವರು? ಹೌದು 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 ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಕಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರಿನಲ್ಲಿ ಕರಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಹಾಗೆ ಹೌದು ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಅನಸಿ ಹೌದಾ? ಯಾರಪ್ಪ ನನ್ನಪ್ಪ?
ಹೆಚ್ಚಿನ ಗುಡಿಯೊಳಗೆ ಕುಂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಯಾರಪ್ಪ ಅವರು?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯೋದರದಲ್ಲಿ ಜನಿಸಿ ಬಂದು ಭಾರಾಮತ್ತದ ಹುಲಜಂತಿಗೆ ಹುಲಿ ಎನಿಸಿ ಅಂಗಾಗಿ ಐನೂರ ಮುಂಗಾಗಿ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹಾಕುತ್ತಾ ಯಾರಪ್ಪ ಅವರು? ಹೌದಾ? ಹುಲಿ ಹುಲಿ ಅನಸಿ ಯಾರಪ್ಪ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತೆಯಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎಣಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ.
ಆಹಾ, ಯಾರಪ್ಪ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಹುಲಜಂತಿ ಗ್ರಾಮದ ಬಪ್ಪುಲಿ ಬಣ್ಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಪ್ಪ ಅವರು?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣ ಕರ್ತವೆನಿಸಿಕೊಂಡಿರ್ತಕ್ಕಂಥ ಜಗ ಜಗಜ್ಜನನಿ ಜಗನ್ಮಾತೆ ಬ್ಯಾಲಳ ಗ್ರಾಮದ ಗ್ರಾಮ ದೇವತೆಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಅದೇ ರೀತಿಯಾಗಿ ಇದೇ ಬ್ಯಾಲಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಬ್ಯಾಲ್ಯಾಳ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನ್ನಾಗಿ ಕೂತಿರ್ತಕ್ಕಂಥ ನನ್ನಪ್ಪ ಅವನ ಮುತ್ತನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾ ಮಟ್ಟದವರಿಗೂ ಗದ್ಲ ಮಾಡೋರಿಗೂ ಕುಡುಕರಿಗೂ ಕೂಡ
ಇಟ್ಟುಕೊಂಡು ಹೌದು ಹೌದಾ ಹೌದಾ ಹೌದು ಹೌದು. ಯಾರಪ್ಪ ಅವರು ತಾಯಿ? ಹೌದು ಹೌದಾ. ಯಾರಪ್ಪ ಅವರು? ಇಟ್ಟುಕೊಂಡು ಯಾರಪ್ಪ ಅವರು? ಹಾಕುತ್ತಾ ಹಾ ಹಾ ತಿರುಗಾಡಿ ಗದ್ದಲ ಮಾಡೋರಿಗೆ ಅವ್ರಿಗೆ ಬೆದರ್ಸೋರು ಕೂಡ. ಹೌದಾ?
ಅವರವರಲ್ಲದೆ ಎಲ್ಲರಿಗೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ತಮ್ಮ ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾರು ಯಾರು?
ಹೇಳಿ. ಹಾ, ಏನ್ ಮಾಡಿದ್ರಪ್ಪ? ಮೊದಲೇ ಹೇಳ್ಯಾರಪ್ಪ ಅವರು. ಅದ್ ಈ ಊರ ಬ್ಯಾಲ್ಯಾಳ, ಸರ್ಜೋರಿ ಮ್ಯಾಳ ಮುಗಳಾಳ, ಅವ್ರು ಬಂದವರು ಸಂಕನಾಳ.
ಹಾ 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 ಹೇಳ್ಯಾರ ಹೇಳ್ಯಾರ ಅವರು.
ಹಾ, ಎಲ್ಲಾ ಹಾಳ ಏನತ್ತ?
ಆ ಸರ್ಜೋಡಿ ಕಲಾವಂತರ ಸಂಘ ಯಾವ್ದು ಬಂದದ ಅನ್ನತಕ್ಕಂಥ ಎಲ್ಲಾ ಈಗಾಗಲೇ ಪರಿಚಯ ಮಾಡಿ ಕೊಟ್ಟಾರ.
ಹೌದು.
ಆ ಬಹಳ ವಿಚಾರ ಮಾಡಿ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಗೌಡ್ರು ಎಲ್ಲಾರು ಕೂಡ್ಕೊಂಡು ವಿಚಾರ ಮಾಡಿ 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 ಎರಡು ಮ್ಯಾಳಗಳು ಕೂಡಿಸ್ಯಾರ.
ಹೌದು, ವಿಚಾರ ಮಾಡಿ
ಅಂತ್ಯ ಪ್ರಾಸದಾಗ ಮ್ಯಾಳ ಕೂಡಿಸ್ಯಾರ ಅಂತ ಹೇಳಿರವರು.
ಹೌದಾ?
ಬ್ಯಾಲ್ಯಾಳ, ಮುಗಳಾಳ, ಸಂಕನಾಳ.
ಹಾ, ಅಲ್ಲ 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 ಅಲ್ಲ.
ಹೌದಿಲ್ಲ?
ಹೌದಾ?
ಇನ್ನೊಂದು ವಿಶೇಷವಾದ ವಿಚಾರ ಮಾಡ್ಯಾರವರು.
ಏನ್ರಿಪ್ಪ ಅದು?
ಆ ನಮಗ್ ಬರೀ ಅಲ್ಲ ಪ್ರಾಸಟ್ಟೆ ನೋಡಿಲ್ಲ ಅವ್ರ.
ಹಾ ಹಾ,
ಆ ಸುಮಿತ್ರಾ ದಳವಾಯಿ, ಗುರ್ಲಿಂಗ ಮಾಸ್ತರ ದಳವಾಯಿ ಇದನ್ನು ವಿಚಾರ ಮಾಡ್ಯಾರ ಅವ್ರು.
ಇದು ವಿಚಾರ ಮಾಡಕ ಸರ್ ಗೊತ್ತಿಲ್ರಿ ಅದು.
ಹೌದಿಲ್ಲ?
ಹೌದಾ?
ಎಲ್ಲಿ ಸುಮ್ಮನೆ ಯಾಕಂದ್ರ ಮುಂದೆ ಕಾಪಿ ಮಾಡಿ ಹಾಡಿದಂಗ ಆಗಿರ್ಬಾರ್ದು, ಕಾಪಿ ಮಾಡಿ ಮಾತಾಡಿದಂಗ ಆಗಿರಬಾರ್ದು.
ಹೌದ್ ಹೌದಾ?
ಹೌದಿಲ್ಲ?
ಹಾ ಹಾ, ಏನ್ ಹೇಳಿದ್ರಪ್ಪ ಮಾಸ್ತರ?
ಮಾಸ್ತರ ಹೇಳಿದ ಆ ಒಟ್ಟ ಮುಂದಿನ ಸಂದಿನಾಗ ನೋಡಕ್ರೆ ನೀವ ಬಾಯಿ ಹಂಗ ಬರ್ತಾಳು.
ಹಾ ಹಾ,
ಆ ಯಾಕಪ್ಪ ಅಂದ್ರೆ ಎಲ್ಲಾ ಕಡೆ ಜಗಳ ಮಾಡ್ತಾರ, ಇಲ್ಲಿ ಜಗಳ ಆಗುವಂತ ವ್ಯವಹಾರ ಆಗಿರಬಾರ್ದು.
ಹೌದು.
ಆ ಬರು ಬರು ತಡಾಕಿಲೆ ಅಲ್ಲಿಂದ್ರ ಕಡ್ಡಿ ಪಟ್ನ ಕೈಯಾಗ ಹಿಡ್ಕೊಂಡು ಬಂದ ನಾವು ಮಾಸ್ತರ.
ಹಾ ಹಾ ಹಾ, ಹೌದಾ?
ಹೌದಿಲ್ಲ?
ಕಟ್ಟಿಪಟ್ನ ಡ್ಯೂಟಿಗೆ ಕೈ ಹಿಡ್ಕೊಂಡೆ ಬಂದ ನಾವು.
ಹೇಳಿರವರು ಮುಗಳಾಳ ಮ್ಯಾಲ ಎಟ್ಟೋ ಮಾಡ್ರ ಯಾಕಪ್ಪ ಅಂದ್ರ ಸಾಣದ.
ಏನತ್ತ? ಹೌದು.
ಆಮ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿರ್ತಕ್ಕಂತ ಮ್ಯಾಲ ಸಂಕನಾಳ ಮ್ಯಾಳದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಹಳಿ ಹತ್ತದ ನನ್ನ ಮ್ಯಾಲ ಹಳಿ ಹತ್ತದ ಅಂತ.
ಹಾ ಹಾ ಹಾ, ಹಳೆಯತ್ತ
ಹಳಿ ಹತ್ತ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದ ಅಂತ ಹೇಳ್ತಾರ ಹಿರಿಯಾರ.
ಹೇಳ್ತಾರಪ್ಪ, ಕಿತ್ಕೊಂಡ್ ಬರ್ತದ ಹಳೆಯತ್ತ.
ಹೌದಿಲ್ಲ?
ಹೌದು.
ಇದು ಮುಗಳಾಳ ಮ್ಯಾಲ ಯಾಕಂದ್ರೆ ಎಟ್ಟೋ ಮಾಡ್ರು ಸಣ್ಣದ, ನೀವು ಹಳಿ ಹತ್ತದಲ್ಲ
ಹೋರಿನ ಹುದಲ ಹೊಡೆದು ಕಿತ್ಕೊಂಡ್ ಬರಲ್ಲ ಇದು.
ಬರುದಿಲ್ಲ.
ಹೌದು.
ಇದು ಹೋರಿ ಕೆಲಸ ಏನ ಬರೀ ನಿಮಿಷದ ಬಂಡಿ ಇದ್ದಂಗಿದ್ರದು.
ಹೌದಾ? ಬಟ್ ತರಬಂಡಿ.
ಹಾ, ತೆರಬಂಡಿ ತೆರಬಂಡಿ ಹೊಡಕತ್ರ ಹಳಿ ಎತ್ತಿಗೆ ನೀಗೋದಿಲ್ಲ.
ಹೌದಾ? ಹಾ ಹಾ,
ಯಾವ್ದು ಕೆಲಸ ಯಾರು ಮಾಡ್ಬೇಕಲ್ಲ ಅದೇ ಮಾಡ್ಬೇಕಾಗ್ತದ.
ತರಬಂಡಿ ಹೊಡೆದ್ರೆ ಹಳಿ ಎತ್ತು ಹೆತ್ಕೋತದ್ರಿ.
ಹಾ, ಹಿಂದ ಹಿಂದ ಕುಂಡ್ಯಾನ ಹೇಲ್ ಬರ್ತಿರ್ತದ,
ಹೌದಾ? ಹಾ, ಹ್ಯಾಂಡಿ ಚಿಮಕ್ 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 ಜಿಗಿತದ್ರಿ ಹ್ಯಾಂಡಿ.
ಹ್ಯಾಂಡಿ ಬೀಳ್ತದ.
ಹೌದಾ?
ಮತ್ತ ಹಳಿ ಎತ್ತಿನ ಕೆಲಸ ಆ ಹೋರಿಗೆ ನೀಗುದಿಲ್ಲ, ಹೋರಿ ಕೆಲಸ ಹಳಿ ಎತ್ತಿಗೆ ನೀಗುದಿಲ್ಲ.
ನೀಗೋದಿಲ್ಲ.
ಹೌದಿಲ್ಲ?
ಹೌದಾ?
ಯಾರೋ ಕೆಲಸ ನೀವ್ ಮಾಡ್ಬೇಕಾಗ್ತದ.
ಹಾ ಹಾ,
ಅದಕ್ಕ ಮಾಸ್ತರ ಬರು ಬರು ತಡಕಿಲ್ಲ. ಯಾಕಪ್ಪ ಅಂದ್ರ ಬಹಳ ಆ ಕಡೆಂತ್ರ ಬ್ಯಾಲ್ಯಾಳ ಗ್ರಾಮ ಬಹಳ ನಂದೇ ಊರದ,
ಹೌದಾ? ಓ, ಮತ್ತೆ ಸ್ಟೋರಿ ನನಗೆ ಗೊತ್ತದ.
ನನಗೆ ಗೊತ್ತದ.
ಹಾ ಹಾ,
ಮತ್ತ ಅವನ ಮಾಸ್ತರ ಯಾಕಪ್ಪ ಅವರು ಕೂಡ ಹೇಳ್ತಿದ್ರು ನೋಡ್ಬೇಕು.
ಅವ್ರ ಮೇಳಗೂ ಇಬ್ರು ಅವಣಗಳು ಅದಾರ.
ಆ ಅವ್ರ ಮ್ಯಾಲ್ನಾಗ ಅವ್ವನಗಳದಾರತ್ತ.
ಹಾ ಹಾ,
ಆ ಮುಗಳಾಳ ಮ್ಯಾಲ ಬಂದದ ಯಾಕಂದ್ರ ಮೊದೋ ಓದೋ ಅಂತ ಅನ್ಕೋತ ಎಲ್ಲಮ್ಮ ಗುಡಿ ಕಡೆ ಹೋಗ್ತದ ಅಂತ ಕೆಳಗೆ ನಾವ ಅಂದ ಮಾಸ್ತರ.
ಯಾ ತೆಳಗಿನ ಯಾರ್ಯವ?
ಆ ಅವ್ವನ ಮಾಸ್ತರ, ನೀನಾ ಕ್ಯಾಂಡ್ರಾಗಿದಿ ಮಕ್ಕಳಾಗಿದಿ ಕ್ಯಾಮಿ ಹಾಕಿದ ಕ್ಯಾಮಿ ಮಾತು ಮಾತಾಡ,
ಹೌದ್ ಹೌದ್. ಹಾ ಹಾ, ಹೆಂಡ್ರ ಮಾತಿದ್ರ ಬರಬಾರ್ದು.
ಇಲ್ಲ ಬೆಲೆ ಬರ್ತದ ಮಾಸ್ತರ.
ಹಾ ಹಾ,
ಹಾಕಿದಿ ವೇಷಭೂಷಣ ಎಂತ ಹಾಕಿದಿ?
ಎಂತದು?
ಕ್ಯಾಮಿ ಅರ್ವಿ ಹಾಕಿದಿ, ಬಸ್ಮದ ವೇಷ ಹಾಕಿದಿ, ಕ್ಯಾಮಿ ಅರ್ವಿ ಹಾಕಿದ ಕರ ವಿಷಯ ಏನ್ ಮಾತಾಡ್ಲಕತ್ತಿ ಮಾಸ್ತರ?
ಬಸಮದ ವೇಷ ಹಾಕಿ. ಹೌದಾ? ಏನು?
ಮುಗಳಾಳ ಮ್ಯಾಳ ಏನಾಟ ಬಿಟ್ರ ಎಲ್ಲಮ್ಮ ಗುಡಿ ಕಣ್ಣೆ ಆ ಕಡೆ ಆ ಕಡೆ ಹೋಗ್ತದ.
ಹಾ, ಕ್ಯಾವ್ಯವ್ರು ಹಿಂಗ್ ಮಾತಾಡ್ತಾರ?
ಕ್ಯಾಮ್ಯಾರ ಹಿಂಗ್ ಮಾತಾಡ್ತಾರ, ಎಲ್ಲಿ ಮಾತಾಡ್ಲಕತ್ತಿದಿ?
ಹಾ, ಹೋಗ್ಬೇಕಂದ್ರೆ ನೀವು ಏ ಯಾಕ?
ಮಾಸ್ತರ ಮೂರು ಮಂದಿ ಮಾಸ್ತರ್ಗಳು ತಲಿ ಖರ್ಚು ಮಾಡಿ ಇವತ್ತು ಹೊತ್ತು ಏರೋ ಮಟ್ಟವನ್ನು ಮಾತು ಹೇಳ್ತೀನಿ ನಿನಗ.
ಹೌದ್, ಯಾರ್ಯಾರಪ್ಪ ಮೂರ್ ಮಂದಿ ಅದ್ರಾಗ?
ಇನ್ನು ಮೊದಲು ಕೇಳು, ವಿಷಯ ಹ್ಯಾಂಗ ಬರಬೇಕು ಹೇಳಿರವರು.
ಹೌದ್, ಹೆಂಗ್ರಪ್ಪ ಹಾ, ಏನಪ್ಪ?
ಒಟ್ಟೆ ಪಾಲ್ತು ವಿಷಯ ಮಾತಾಡಬಾರ್ದು, ಪೌರಾಣಿಕ ವಿಷಯ ಮಾತಾಡಬೇಕು ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು.
ಆ ಹಾಡಿಕೆ ಆದ್ರೆ ಹೆಂಗ ಆಗ್ಬೇಕು?
ಹೆಂಗ್ರಿಪ್ಪ?
ಅದಕ್ಕೆ ಹೇಳ್ತಾರ, ಬೆಂಕಿ ಇರ್ಬೇಕಂದ್ರೆ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಲಬೇಕಂದ್ರೆ ಎದುರಾಳಿ ಇರಬೇಕು.
ಏನತ್ತ? ಇರ್ಬೇಕ್ರಿಪ್ಪ.
ಬೆಂಕಿ ಇರ್ಬೇಕಂದ್ರೆ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಲಬೇಕಂದ್ರೆ ಎದುರಾಳಿ ಇರಬೇಕು.
ಹೌದಾ?
ಬ್ಯಾಲಾಳ ಗ್ರಾಮದಾಗ ಕುಸ್ತಾಗ್ಬೇಕ್ರೆ ಜ್ಞಾನದ ಕುಸ್ತಾಗ್ಬೇಕಂತ ಅವರು.
ಹೌದಾ?
ಅಂತ ಜ್ಞಾನದ ವ್ಯವಹಾರ ಮಾಡ್ಲಿಕ್ಕೆ ಮುದ್ದಾಮ ಹಳಿ ಎತ್ತನ ಜೋಡಿ ಮುಗಳಿಹಾಳ ಮ್ಯಾಲ ಕುಡ್ಸ್ಯಾರ, ಮುದ್ದಾಮ ಕುಡ್ಸ್ಯಾರ, ಮುದ್ದಾಮ
ಹೌದಾ? ಹಳಿಯ ಪಿಲ್ ಜೋಡಿ ಇವತ್ತು ಬಿಳಿ ಹೋರಿ ಕೊಡ್ಸತ್ತಾರ ಎಲ್ಲಿ ಹಾಕು ಇವ್ರು ಬಿಟ್ರೆ ಮತ್ತೆ ಮುದಿ ಮನ್ಸಿನ ಜೋಡಿ ಮತ್ತೆ ಇವ್ರ ಜೋಡಿ ಎಲ್ಲ ಕೊಡ್ಸತ್ತಾರ ನಮಗೆ.
ಕುಡ್ಸ್ಯಾರ. ಏ ಮಾಸ್ತರ, ನೀ ಯಾನ ಸುಮಿತ್ರ ಮುಗಳ ಮುಗಳಿಹಾಳ ಬ್ಯಾರೆ, ಯಾ ಬ್ಯಾಲ್ಯಾಳ ಬ್ಯಾರೆ ಅಲ್ಲ, ಸಂಕನಾಳ ಬ್ಯಾರೆ ಅಲ್ಲ, ಊರೆಲ್ಲ ನಂದ ತಿಳ್ಕೊಂಡು ನೀ ಕಾರವಾರ ಮಾಡ್ಲಿಕ್ಕೆ ಹೋಗಬೇಡ.
ಹಾ ಹಾ
ಸ್ವತಃ ನಿನ್ನ ಊರಾಗ ನಾನು ನಿಂತು ಸಡ್ಡ ಹೊಡೆದ ಹಾಡಿಕೆ ಮಾಡಿ ಬಂದ ಮಗಳದನ್ನ.
ಸಂಕಲಾಗೆ ಮತ್ತ
ಹಾ, ಹ್ಯಾಂಗ ಗೊತ್ತನ?
ಗಣಪತಿ ಜಾತ್ರೆಗ.
ಹೊಂಡ ಹೊಂಡಾಗಿ ಬರುವುದು ಹುಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರಾಯರ ಹುಲಿಯ ತಂಡ.
ಹೌದಾ?
ಏ ಮಾಸ್ತರ, ಮೂರು ಮೂರು ಮಂದಿ ಮಾಸ್ತರ್ಗಳ ಜೀಪ್ಗಳ ಕೂತು ಹೊರಿ ಕಟ್ಕೊಂಡ ಬರ್ರಿ, ಹೊರಿ ಕಟ್ಕೊಂಡ ಹೊರಿ ಕಟ್ಕೊಂಡ ಮೂರು ಮೂರು ಮಂದಿ ಮಾಸ್ತರ್ಗಳ ಸೇರು ಕಡ್ತ.
ಏ ಏಸು ಬಂದಿರಿ? ಅದ್ರ ಮತ್ತೆ ನಾವು ಶಾ
ನಿಮಗೇನಾರ ಇವತ್ತು ಮುಗಳಾಳ ಸುಮಿತ್ರ ಒಳಗಾಗಿ ಹೋದ್ನಪ್ಪ ಅವ್ರ, ಅವತ್ತೇ ನನ್ನ ಹಾಡಿಕೆ ಬಂದದ್ದು ತಿಳ್ಕೊಂಡು ಬಿಡಿ.
ಹಾ ಹಾ
ಅವತ್ತೇ ಹಾಡಿಕೆ ಬಂದು
ಹಾಗೆ
ಮತ್ತೆ ಹಾಡಾಕ್ ಬರ್ತೀಯ ಬಾ, ವಿಷಯದಾಗ ಬರ್ತೀರಾ ಬರ್ರಿ, ಪುರಾಣ ಪುಸ್ತಕದಾಗ ಬರ್ತೀಯ ಬಾ, ಸಾಹಿತ್ಯ ಮಾಡಿದ್ರಾಗ ಬರ್ತೀರಾ ಬರ್ರಿ.
ಹೌದು. ಹಾ ಹಾ ಹೌದು
ನಿನಕ್ಕಿಂತ ಒಂದ್ ಪಾಯಿಂಟರ್ ಹೆಚ್ಚು ಮಾಡ್ತೀನಿ.
ಹೌದಾ?
ನೀ ಗಣಮಾಯಿ ಮತ್ತೆ ಹೇಳಿದ್ರಿ ಎಲ್ಲಮ್ಮ ಗುಡಿ ಕಡೆ ಹೋಗಾರ.
ಹೌದು.
ನಮ್ ಎಲ್ಲಮ್ಮ ಏನ್ ಮಾಡ್ಯಾರ ಗೊತ್ತಿಲ್ಲ, ಗಣಸೂರ್ನ ಸೀರೆ ಉಡಿಸಿ ಮೀಸಿ ಗಡ್ಡ ಬಡಿಸಿ ತಲೆ ಮೇಲೆ ಕೊಡ ಹರಿಸಿ ಉದೋ ಉದನಕ್ಕ ಕೊಡ ವರ್ಷ ಹೆಕ್ ಕುಣಿಯಾಕ ಕಳಿಸಾಳಕಿ.
ಮೀಸಿ ಬಳಸಿ ಗಡ್ಡ ಬಳಸಿ. ಹೌದು.
ಎಕ್ಕಲಿಗೆ ಜೋಗ ಐ ಪಿಸ್
ಐವತ್ತು ಪೈಸ
ಹಾ ಬಂಡಾರ ಹಚ್ಚು, ಬಳಿಗೆ ರೊಕ್ಕ ಕೊಡು.
ಒಂದ್ ರೂಪಾಯಿ ಅದು.
ಹಾ, ನಿನ್ನ ಹೊತ್ತೇರ್ಗುಡದ ಸೀರೆ ಉಡಿಸ್ಲಿಲ್ಲಪ್ಪ ಅಂದ್ರೆ ಮತ್ತೆ ಮುಗಳಾಳ ಸುಮಿತ್ರನ ಅಂತ ಕರಿಬೇಡ ನೀ ನನ್ನ.
ಹೌದು. ಹೌದಾ? ಮತ್ತ ಅದು ಬೆಲೆದಾಗೆ,
ಅದು ಜ್ಞಾನದ ಜಗಳ, ಅದು ಜ್ಞಾನದ ಜಗಳನೇ, ಹಂಗೆ ಸೀರೆ ಅಲ್ಲ.
ಅದು ಬೆಲೆದಾಗೆ ಮಾಡೋದು. ಹೌದಾ? ಹಾ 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 ಹೌದು.
ಹೌದಿಲ್ಲ? ಅದಕ್ಕಾಗಿ ಅವರ ಮಾಸ್ತರ ಮುಂದಿನ ಸಂದಿನ್ಯಾಗ ಅದಕ್ಕೆ ಹಾಡಿಕೆ ಆದ್ರೆ ಹೆಂಗಾಗಬೇಕು?
ಹೆಂಗ್ರಿಪ್ಪ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕೆಲವರು ತಂಡಿ ಬಿಟ್ಟಿರ್ಬೇಕು.
ಏನಂದ್ರೆ
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕೆಲವರು ತಂಡಿ ಬಿಟ್ಟಿರ್ಬೇಕು.
ಹಾ ಹಾ.
ಕಮಿಟ ರೊಕ್ಕ ಕೊಟ್ಟಂಗಾಗಿರ್ಬೇಕು, ಬ್ಯಾನಾಳ ಊರ್ ಹಿರಿಯರ್ ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಅಕೋರ ಹಾಡೋರ ತಿಂಡಿ ತಿನ್ಬೇಕು, ಕೂತ್ ಕೇಳೋರು ತಿಂಡಿ ಬಿಟ್ಟಿರ್ಬೇಕು.
ಹ
ಹಿಂಗ್ಯಾಂಗ್ರಿ?
ನಿನಗ್ ಕೂನಾಗಲಿಲ್ಲ.
ಹಾ ಹಾ.
ಇದು ಜ್ಞಾನದೊಳಗಿನೇ ತಿಂಡಿ ತಿರ್ಬೇಕು. ಇದು ಜ್ಞಾನದೊಳಗಿನೇ ತಿಂಡಿದೊಳಗೆ ಬಹಳ ತಿಂಡಿಗಳದಾವ.
ಹೆಂಗ್ರಿಪ್ಪ ತಿಂಡಿ ಅದು?
ಕಾಮದಿಂಡಿ, ಗಾಣದ ಗೌದಿಂಡಿ, ದೇನದಿಂಡಿ, ಮೈಸೂರು ಮಂಡ್ಯ ಕಡೆ ತಿನ್ನೋ ತಿಂಡಿ ಅದಾವ.
ಹಾ ಹಾ. ಹೌದಾ?
ಈ ತಿಂಡಿ ಎಲ್ಲ ಇಲ್ಲಿ ಜ್ಞಾನದ ತಿಂಡಿ ತೀರ್ಬೇಕಾಗ್ಯದ.
ಜ್ಞಾನದ ತಿಂಡಿ ಹೆಂಗ್ರಿಪ್ಪ ಅದು?
ಹೆಂಗ ಗೊತ್ತಾನ? ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಹಾ, ಬೆಳಿತಾರಪ್ಪ ಉಣ್ಣಿ.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರ ಕುರಿ ಮೈಗೆ ಏನಾಗ್ತದ?
ತಿಂಡಿ ಬರ್ತದ.
ತಿಂಡಿ ಬಿಡ್ತದ.
ಹೌದು.
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಿಂಡಿ ಬರ್ತದ.
ತಿಂಡಿ ಬಿಡ್ತದ.
ಹೌದಾ?
ಅದೇ ಕಂಬಳಿಯನ್ನ ಬಸವನ ಬಾಗೇವಾಡಿ ಹೋಗಿ ಮಾರಾಟ ಮಾಡ್ರೆ ಏನಾಗ್ತದ?
ನಾಲ್ಕು ದುಡ್ಡು ಸಂಪಾದನೆ ಹಾಕವು.
ನಾಲ್ಕು ದುಡ್ಡು ರೊಕ್ಕ ಸಿಗ್ತದ, ಅಲ್ಲಿ ಲಾಭ ಅನ್ನೋದು ಸಿಗ್ತದ.
ಹೌದಾ?
ಹಂಗ ಯಾವತ್ತು ಬ್ಯಾಲಾಳ ಗ್ರಾಮದಾಗ ನಮ್ಮ ಹಾಡುವಂತ ಜ್ಞಾನದ ತಿಂಡಿ ತೀರಬೇಕು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ತಿಂಡಿ ತೀರಬೇಕು.
ಕೂತ್ ಕೇಳೋರಿಗೆ.
ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು. ಹಂಗ ಹಾಡಿಕೆ ಬೇಡ ಮಾಸ್ತರ, ಹೌದಿಲ್ಲ?
ಹೌದ್ ಹೌದಾ? ಹಾ ಹಾ.
ಮೊಗಳಾಳ ಮೇಲಿನ ಜೋಡಿ ಎಷ್ಟೋ ಮಂದಿ ವಾದ ಹಾಕಿದ್ರು ಕಚ್ಚಿ ಕೈ ಹಿಡ್ಕೊಂಡು ಬಾರಾಕಿನ ಓಡಿದ್ರು. ಇವತ್ತು ನಿನ್ನ ಕಚ್ಚಿ ಕೈಯ ಹಿಡ್ಕೊಂಡು ಬಾರಾಕ ಓಡಿಸ್ಲಿಲ್ಲಪ್ಪ ಅಂದ್ರ
ಅಡ್ಡಿ ಇದು ಮೊಬೈಲ್ ಮ್ಯಾಲೆ ಅಲ್ಲ ಮತ್ತ.
ಸುಮ್ಮ ಯಾಕ ದೊಡ್ಡವ್ರಿದಿರಿ ಮಾತು ಮಾತಾಡಂಗಿಲ್ಲ.
ಹಾ ಹಾ. ದೊಡ್ಡ ದೊಡ್ಡ ಮಾ ಹಾ ಹಾ.
ಹಾ, ದೊಡ್ಡವ್ರಿದ್ರಿ ಕಿಮ್ಮತ್ತು ಕೊಡ್ತೀನಿ, ಕಿಮ್ಮತ್ತಿನಾಗಿರ್ರಿ.
ದೊಡ್ಡವ್ರ ಎದುರು ಕಡೆ ದೊಡ್ಡ ಹೇಳಬಾರ್ರಿ.
ಹಾ, ದೊಡ್ಡವ್ರು ದಡ್ಡ ಹೇಳಬೇಡ್ರಿ ಅಷ್ಟೇ, ಹೌದಿಲ್ಲ?
ಹಾ ಹಾ, ಇಷ್ಟೇ ಹೇಳೋದು ನಿಮ್ಗ.
ಇದು ನಿಮಗ ಒಂದು ವಿನಂತಿ ಅದ, ನೀವು ಎಷ್ಟ್ ಬಾಯಿ ಬಿಡ್ತಿರ್ಲ ನಿಮಗಿಂತ ದುಪ್ಪಟ್ಟ ಬಾಯಿ ಬಿಡ್ತೀನಿ.
ಹೌದಾ? ಹಾ ಹಾ. ಹಾ ಹಾ.
ಯಾವ ಬಾಯಿ ಹೆಂಗ್ ಹೆಂಗ್ ಬಿಡ್ಬೇಕು?
ಬಾಯಿ ಅಧ್ಯಯನ ಬಿಡ್ಬೇಕು.
ಅಜ್ಞಾನದಾಗಲ್ಲ, ಜ್ಞಾನದಾಗ ಬಾಯಿ ಬಿಡುದು.
ಹೌದು.
ನೀ ಅಜ್ಞಾನದಾಗ ಅಲ್ಲ,
ಮತ್ತೆ ಇಲ್ಲ, ನಾವ್ ಹಿಂಗ ಹೇಳೋರು ಅಧ್ಯಯನ ಬಿಡ್ಬೇಕು ಬಾಯಿ.
ಹಿಂಗ ಇರ್ಲಿ, ಜ್ಞಾನದಾಗ ಬಾಯಿ ಬಿಡುನು.
ಹಾ ಹಾ. ಹಾ ಹಾ.
ಮುಂದಿನ ಸಮಯ ಮಾಸ್ತರ್ ಏನ್ ಮಾತಾಡ್ತೀರಿ ಮಾತಾಡ್ಲಿ.
ಹೌದು
ಅದಕ್ಕ ಒಂದು ಚರ್ಚಾ ರೂಪದ ವಿಷಯ, ಹೌದಿಲ್ಲ?
ಹೌದು. ಹೆಂಗ್ರಿಪ್ಪ? ಹಾ.
ಆ ಚರ್ಚಾ ರೂಪದ ವಿಷಯ ಏನಪ್ಪಾ ಅಂದ್ರ ಶಬ್ದಾನ ಯುದ್ಧ ಮತ್ತು ದರ್ಶನ ಯುದ್ಧ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ.
ಏನ್ರಪ್ಪ ಅದು? ಏನ್ರಿ? ಇಲ್ಲ ಸರ್, ಈ ಪಕ್ಕ ಕೇಳಿ ನಮ್ ಹೇಳ್ರಿ.
ಶಬ್ದನಾನು ಯುದ್ಧ, ದರ್ಶನಾನು ಯುದ್ಧ, ಎರಡು ವಿಷಯ ಇಟ್ಟದಾಗ್ಯದ.
ಹಾ ಹಾ. ಹೌದು.
ನೀ ಮೂರು ಮಂದಿ ಮಾಸ್ತರ್ ಗಾಡ್ಯಾಗ ಏನು ಮೀಟಿಂಗ್ ಮಾಡ್ಕೊಂಡು ಬರ್ತೀರಿ ಬರ್ರಿ.
ಇಲ್ರಿ, ಇಬ್ರೇ ಅದಾರ ಇವತ್ತು ಮಾಸ್ತರ್. ಒಬ್ಬ ಸೊಂಟ ಹೇಳ್ದಾರೆ ಅವನಿಗೆ, ಸೊಂಟ ಹೇಳ್ದ ಊರಾಗ ಅದಾನ್ರಿ.
ಹ್ಮ್ ಅವ್ರ ಮುಂದಿನ ಸಂದಿಗೆ ಹತ್ತಾರ್ರಿ.
ಹಾ.
ಇವ್ರ ಏನ್ ಗೊತ್ತ, ನಾವ್ ನಾ ಹಾಡೋರು ಒಬ್ರು ಮಾಸ್ತರ, ಹಿಮ್ಮೇಳದವ್ರು ಒಬ್ರು ಸಿರ್ಕಣಿ ಸೊಕ್ಕು ಬಾಯಿ ಅಕ್ಕಿ ಮಾಸ್ತರ್ತಿ, ಇವ್ ತಾಳ ಬರ್ಸ ಅವ ಶಂಕರು ಅವ್ ಮಾಸ್ತರ.
ಹದಿನೆಂಟು ಪುರಾಣ ಪ
ಹಿಂಗ ಮಾತಾಡ್ಬೇಡ ಮಾಸ್ತರ.
ಹೌದು, ಹದಿನೆಂಟು ಪುರಾಣ ಶಂಕರ.
ಹುಲ್ಲಾಗ ನಾಯಿ ಇದನ್ನ ಮಾಡಿದಂಗ ಮಾತಾಡಬೇಡ.
ಎದ್ರಾಗ್ರಿ?
ಏನಿದ್ರು ಹುಲ್ಲಾಗ ನಾಯಿ ಇದನ್ನ ಮಾಡ್ತದಲ್ಲ, ಹಾ,
ಇಸಿ ಇಸಿ.
ಹೌದ್.
ಹಂಗ ಮಾತಾಡೋದು ಬೇಡ, ಜ್ಞಾನದಾಗ ಮಾತಾಡ್ರಿ.
ಹಾ ಹಾ
ಮುಂದಿನ ಸಂದಿಗೆ ಏನು ಮಾತಾಡ್ತೀರಿ ವಿಷಯದಾಗ ಮಾತಾಡ್ರಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ದಾಸರಾಗೋದು ಬೇಡ.
ಮಾತಾಡ್ರಿ ಹೌದ್.
ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದು ಕಾಲು ಬೀಳೋದಾಗೋದಿಲ್ಲ.
ಹೌದು ಹೌದೌದು. ನಿಮ್ಮ ಸೊಂಟ ನುಸ್ತದಂತ.
ಸೊಂಟೇನು ಉಸುಲ್ ತಮ್ಮ ಟೈಮ್ ಬಾಳ ಆಗ್ತದ.
ಹಾ ಹಾ
ಇದೇ ನಿಮ್ಮ ಮೈಕಿನ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹನಿ ಹೆಚ್ಚ ನಮಸ್ಕಾರವನ್ನ ಮಾಡಿ
ಮಾಡಿ
ನಾಲ್ಕೇ ನುಡಿ ಚಾಲ ಹಾಡಿ ಹೊಸ ಹೊಸ ಚಾಲ ಘಾಟಿ ಮಾಸ್ತರ ನೀ ಅದೇನ್ ಹಾಡಕತ್ತಿಲ್ಲ ಅದ ಹುಷಾರ ನಡಿಯ ಬೆರಿಕದ ಹುಡುಗಿ.
ಹಾಡಿ ಸಂದಿಗೊಮ್ಮೆ ಸಂದಿಗೊಮ್ಮೆ. ಹಾ ಹಾ ಸರ ಇದು ಮತ್
ಈ ಎಲ್ಲ ಹತ್ತು ವರ್ಷನ ಹಾಡುಗಳು ಬಿಡ್ರಿ, ಹೊಸ ಹೊಸ ಹಾಡ್ರಿ ತೆಗೀರಿ ಹೊಂಟ.
ತೆಗೀರಿ ಒಳಗಿನ.
ಹೌದಿಲ್ಲ?
ಹೌದು.
ಏನ್ ನಾವು ಹೊಸ ಹೊಸದ ಹಾಡೋಣ, ಅವರು ಹೊಸ ಹೊಸ ಹಾಡ್ತಾರ.
ಇಲ್ಲ, ಅವರು ಹಳೆ, ನೀವು ಹಳೆ ಹೇಳ್ರಿ.
ಯಾಕ ನೀವು ಸಾಹಿತ್ಯಗಾರದ್ರಿ, ನಾವು ಈ ಕಡೆ ಸಾಹಿತ್ಯ.